ನಮಸ್ಕಾರ ವೀಕ್ಷಕರೇ, ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಅನಾರೋಗ್ಯದ ಸಮಸ್ಯೆಗಳು ಯಾರಿಗಿಲ್ಲ ಹೇಳಿ, ಆದರೆ ಅನಾರೋಗ್ಯದ ಸಮಸ್ಯೆಗಳನ್ನ ಹೀಲಿಂಗ್ ಮುಖಾಂತರ ಗುಣಪಡಿಸಬಹುದು ಅಂದ್ರೆ ನಂಬೋದಕ್ಕೆ ಸಾಧ್ಯನಾ? ಖಂಡಿತ ನಂಬಲೇಬೇಕು. ಯಾವ ರೀತಿಯಾಗಿ ಅನಾರೋಗ್ಯದ ಸಮಸ್ಯೆಗಳನ್ನ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬೇರ್ಪಡಿಸಬಹುದು ಅನ್ನೋದರ ಕುರಿತಾಗಿ ನಮಗೆ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಸಮೃದ್ಧಿ ಹೀಲಿಂಗ್ ಸೆಂಟರ್ನಿಂದ ಪೂರ್ವಿ ಜಯರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಪೂರ್ವಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S, ಈಗಾಗಲೇ ಹೀಲಿಂಗ್ನ ಮೂಲಕ ತಮ್ಮ ಹಲವಾರು ಸಮಸ್ಯೆಗಳನ್ನ ನೀಗಿಸ್ಕೊಂಡಿರುವಂತಹ ಶಾರದಾ ಅವರು ನಮ್ಮ ಜೊತೆ ಇದ್ದಾರೆ. ಶಾರದಾ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಪೂರ್ವಿ ಅವರೇ, ಕಳೆದ ಬಾರಿಯೂ ಕೂಡ ಈ ಅನಾರೋಗ್ಯಕರ ಒಂದು ಎನರ್ಜಿ ಏನಿದೆ, ಯಾವ ರೀತಿ ಫ್ಲೋ ಆಗುತ್ತೆ, ಎಲ್ಲೆಲ್ಲಿ ಕಂಡು ಬರುತ್ತೆ ಅನ್ನೋದರ ಕುರಿತಾಗಿ ವಿವರಣೆಯನ್ನ ನೀಡ್ತಾ ಇದ್ರಿ.
ಹೌದು, ಎಸ್. ನೋಡಿ, ಅನಾರೋಗ್ಯಕರ ಶಕ್ತಿ ಕೇವಲ ದೇಹದಲ್ಲಿ ಮಾತ್ರ ಇದ್ದರೂ ದೇಹಕ್ಕೆ ಹೊರತುಪಡಿಸಿ ಆತ್ಮದಲ್ಲಿರ್ಬೋದು, ಮನಸ್ಸಲ್ಲಿರ್ಬೋದು, ಅಥವಾ ನಮ್ಮ ಎನರ್ಜಿ ಫೀಲ್ಡಲ್ಲಿರ್ಬೋದು, ಆಲೋಚನೆಗಳಲ್ಲಿರ್ಬೋದು. ಈ ಥರ ಫಿಸಿಕಲ್ ಬಾಡಿಯನ್ನು ಹೊರತುಪಡಿಸಿ ಬೇರೆ ಬೇರೆ ಆಸ್ಪೆಕ್ಟ್ಸಲ್ಲಿ ಇಲ್ ಹೆಲ್ತ್ ಎನರ್ಜಿ ಅಥವಾ ನೆಗೆಟಿವಿಟಿ ಬ್ಲಾಕೇಜ್ ಕ್ರಿಯೇಟ್ ಆದರೆ ಅದು ದೇಹ ಅಲ್ಲದೆ ಮನಸ್ಸಿಗೂ ಕೂಡ ಪರಿಣಾಮ ಬೀರುತ್ತೆ, ಭಾವನೆಗಳಲ್ಲಿ ಪರಿಣಾಮ ಬೀರುತ್ತೆ, ನಾವು ಫೇಸ್ ಮಾಡುವಂಥ ಸಿಚುವೇಷನ್ನಲ್ಲೂ ಕೂಡ ಪರಿಣಾಮ ಬೀರುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. So there could be other factors of ill health energy rather than just physical body. ಅಂದರೆ ಕೆಲವು ಸತಿ ಒಬ್ಬ ಸಫರ್ ಆಗ್ತಾ ಇದ್ರೂ ಅದನ್ನು ವ್ಯಾಲಿಡೇಟ್ ಮಾಡೋಕ್ಕಾಗ್ತಿರಲ್ಲ. ಅಂದರೆ ಮೆಡಿಕಲ್ ರಿಪೋರ್ಟ್ಸ್ ಯೂಶ್ವಲಿ ನಾರ್ಮಲ್ ಬರ್ತಿರುತ್ತೆ, ರಿಪಿಟೇಟಿವ್ ಆಗಿ ಟೆಸ್ಟ್ ಮಾಡಿಸಿದ್ರು ಅದು ನಾರ್ಮಲ್ ಬರ್ತಿರುತ್ತೆ, ಅಥವಾ ಈ ಸಮಸ್ಯೆಗೆ ಇದೇ ಸೂಕ್ತವಾದ ಮೆಡಿಸಿನ್ ಅಥವಾ ಟ್ರೀಟ್ಮೆಂಟ್ ತೊಗೊಂಡ್ರೂ ಅವರು ಅದರಿಂದ ರಿಕವರ್ ಆಗೋಕ್ಕಾಗ್ತಿರಲ್ಲ, ಅಥವಾ ರಿಪಿಟೇಟಿವ್ ಆಗಿ ರಿಯಾಕರ್ ಆಗ್ತಾ ಇರುತ್ತೆ, ಮತ್ತೆ ಮತ್ತೆ ರಿಬೌನ್ಸ್ ಆಗೋದು, ಮತ್ತೆ ಮತ್ತೆ ಅದನ್ನೇ ಅದೇ ಥರದ ಸಿಂಪ್ಟಮ್ಸ್ ಫೇಸ್ ಮಾಡ್ತಾ ಇರೋದು ಆಗ್ತಾ ಇರುತ್ತೆ. ಈ ಥರದ ಒಂದು ಸಿಂಪ್ಟಮ್ನ ಯಾರಾದರೂ ಸಫರ್ ಮಾಡ್ತಿದ್ರೆ ಆಗ ಫಿಸಿಕಲ್ ಬಾಡಿಯಲ್ಲಿ ಅಥವಾ ನಮ್ಮ ದೇಹದಲ್ಲಿ, ಅಣುಗಳಲ್ಲಿ, ಮೂಳೆ ಮಾಂಸಗಳಲ್ಲಿ ಅನಾರೋಗ್ಯ ಅಲ್ಲದೆ ಎನರ್ಜಿ ಪ್ಯಾಟರ್ನಲ್ಲೂ ಕೂಡ ಅನಾರೋಗ್ಯದ ಶಕ್ತಿ ಇರಬಹುದು. ಅದು ಈ ಇಲ್ ಹೆಲ್ತ್ ಎನರ್ಜಿ ಏನು ಅಕಸ್ಮಾತ್ ಒಬ್ಬ ಮನುಷ್ಯನಲ್ಲಿ ಅಕ್ಯುಮುಲೇಟ್ ಆಗಿರುತ್ತೆ, ಅದು ಹಾಗೆ ಸ್ಟ್ಯಾಗ್ನೆಂಟ್ ಆಗಿ ಫಿಕ್ಸ್ ಡೆಪಾಸಿಟ್ ಆಗಿ ಇರಲ್ಲ, ಅದು ಆಂಪ್ಲಿಫೈ ಆಗ್ತಾ ಇರುತ್ತೆ, ಹೆಚ್ಚಿಗೆ ಆಗ್ತಾ ಇರುತ್ತೆ. ಸೊ ಒಂದು ಅಂಗಾಂಗದಿಂದ ಅದು ಸ್ಪ್ರೆಡ್ ಆಗಿ ನಮ್ಮ ಚಕ್ರಗಳಿಗೆ ಸ್ಪ್ರೆಡ್ ಆಗ್ಬೋದು, ಆಲೋಚನೆಗಳಿಗೆ ಸ್ಪ್ರೆಡ್ ಆಗ್ಬೋದು, ಥಾಟ್ ಪ್ರಾಸೆಸ್ಗೆ ಸ್ಪ್ರೆಡ್ ಆಗ್ಬೋದು. So will have to understand how the amplification happens. So ಒಬ್ಬ ಮನುಷ್ಯನಲ್ಲಿ ಅನಾರೋಗ್ಯ ಏನಾದರೂ ಬಂದರೆ, ಫಾರ್ ಎಕ್ಸಾಂಪಲ್ ಚೆಸ್ಟ್ ಭಾಗದಲ್ಲಿ ಏನೋ ನೋವು ನೋವು ಆಗ್ತಾ ಇದೆ, ಉರಿ ಉರಿ ಆದಂಗೆ ಆಗುತ್ತೆ, ಸಂಕಟ ಆಗುತ್ತೆ ಅಂತ ಯಾರೋ ಸಫರ್ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಈ ಥರದ ಒಬ್ಬ ಮನುಷ್ಯ ಯಾವುದೋ ಒಂದು ಟೆಸ್ಟ್ ಮಾಡಿಸ್ಕೊಂಡಾಗ ನಾರ್ಮಲ್ ಬಂದರೆ ಫಿಸಿಕಲ್ ಬಾಡಿಲಿ ತೊಂದರೆ ಇಲ್ಲ, ಇದಕ್ಕೆ ಮೀರಿರೋ ಯಾವುದೋ ಅನಾರೋಗ್ಯದ ಶಕ್ತಿ ಇದೆ ಅಂತ ಅದಕ್ಕೆ ಅರ್ಥ. ಸೊ ಅದನ್ನು ನಾವು ಇನ್ನೂ ಡೀಟೇಲ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ ಎಷ್ಟೇ ಟೆಸ್ಟ್ ಮಾಡಿಸಿದ್ರು ಸುಮಾರು ಜನಕ್ಕೆ ನಾರ್ಮಲ್ ಬರುತ್ತೆ. ಇನ್ನೂ ಕೆಲವರಿಗೆ ಶಿಫ್ಟಿಂಗ್ ಪೇನ್ ಬರ್ತಿರುತ್ತೆ, ಅಂದರೆ ಒಂದ್ಸತಿ ಚೆಸ್ಟ್ ರೀಜನಲ್ಲಿ ತಲೆನೋವು ಅನ್ಸುತ್ತೆ, ಒಂದ್ಸತಿ ತಲೆನೋವು ಅಂತ ಅನ್ಸುತ್ತೆ, ಒಂದ್ಸತಿ ಕಾಲು ನೋವು ಅಂತ ಅನ್ಸುತ್ತೆ. ಸೊ ಡಿಫರ್ ಆಗ್ತಾ ಇರುತ್ತೆ. ಸೊ ಇಲ್ ಹೆಲ್ತ್ ಎನರ್ಜಿ ಹೇಗೆ ಫ್ಲೆಕ್ಸಿಬಲ್ ಆಗಿ ಆಂಪ್ಲಿಫೈ ಆಗ್ತಾ ಇರುತ್ತೋ ಅಥವಾ ಮೂವ್ ಆಗ್ತಿರುತ್ತೋ ಅದೇ ಥರ ಸಿಂಪ್ಟಮ್ ಕೂಡ ತುಂಬ ನಿಗೂಢವಾಗಿ ಶಿಫ್ಟ್ ಆಗ್ತಿರುತ್ತೆ ಅಥವಾ ಚೇಂಜ್ ಆಗ್ತಾ ಇರುತ್ತೆ.
ಆಗ ಫಿಸಿಕಲ್ ಬಾಡಿ ಅಲ್ಲದೆ ನಾವು ಆತ್ಮ ಅಥವಾ ಒಳಮನಸ್ಸಿನ ಮೂಲಕ ನೋಡಿದಾಗ ಆ ಇಲ್ ಹೆಲ್ತ್ ಎನರ್ಜಿ ಎಕ್ಸಾಕ್ಟಾಗಿ ಎಲ್ಲಿ ಲೊಕೇಟ್ ಆಗಿದೆ, ಅದು ಹೇಗೆ ಇನ್ಕ್ರೀಸ್ ಆಗ್ತಾ ಇರುತ್ತೆ, ಅದರ ಇಂಪ್ಯಾಕ್ಟ್ ಯಾವ ಪ್ರಮಾಣದಲ್ಲಿದೆ, ಯಾವ್ಯಾವ ಸಿಚುವೇಶನಲ್ಲಿದೆ, ಯಾವ್ಯಾವ ಆಲೋಚನೆಗಳಿದೆ, ಅದನ್ನು ತುಂಬ ಸೂಕ್ತವಾಗಿ ನೋಡ್ತಾ ಬರಬಹುದು. ಸೊ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಆ ಅನಾರೋಗ್ಯದ ಶಕ್ತಿಯನ್ನು ಇರಾಡಿಕೇಟ್ ಮಾಡದೇ ಇದ್ದಲ್ಲಿ, ಹೊರತುಪಡಿಸದೇ ಇದ್ದಲ್ಲಿ ಅದು ಕ್ರಮೇಣವಾಗಿ ಬೇರೆ ಬೇರೆ ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಭಾವನಾತ್ಮಕವಾಗಿರ್ಬೋದು, ಈವನ್ ಸ್ಪಿರಿಚುವಲಿ ಕೂಡ ಒಬ್ಬ ಮನುಷ್ಯನನ್ನ ಇಂಪ್ಯಾಕ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಯಾವ ಥರ ಇಂಪ್ಯಾಕ್ಟ್ ಮಾಡ್ತಾ ಇದೆ, ಹೇಗೆ ಗೊತ್ತಾಗೋದು ಅನ್ನೋದನ್ನು ಕೂಡ ನಾವು ವ್ಯಾಲಿಡೇಟ್ ಮಾಡೋಕ್ಕೆ ಸಾಧ್ಯ ಇದೆ. ಅಂದರೆ ಈ ಚಕ್ರಗಳು ಅಂತ ಏನಿದೆ, ಇದು ಬ್ಯಾಲೆನ್ಸ್ಡ್ ಆಗಿದ್ದು ಆರೋಗ್ಯಕರವಾದ ಸ್ಥಿತಿಯಲ್ಲಿದ್ದರೆ ಆಟೋಮ್ಯಾಟಿಕ್ಲಿ ಅವರ ದೇಹ ಕೂಡ ಆರೋಗ್ಯಕರವಾಗಿರುತ್ತೆ, ಭಾವನೆ ಕೂಡ ಆರೋಗ್ಯಕರವಾಗಿರುತ್ತೆ, ಆಲೋಚನೆಗಳು ಆರೋಗ್ಯಕರವಾಗಿರುತ್ತೆ.
ಹ್ಮ್ ಹ್ಮ್
ಅದೇ ಹ್ಯಾಪಜಾರ್ಡ್ ಮ್ಯಾನರಲ್ಲಿದ್ದು ಚಕ್ರಗಳ ಪ್ರಮಾಣ ತುಂಬ ಕ್ಷೀಣ ಆಗಿದ್ರೆ ನೀವು ನೋಡ್ಬೋದು size of the chakra also is very depleted. ಈ ಥರದ್ದು ಏನಾದರೂ ದುಸ್ಥಿತಿಲಿದ್ರೆ ಆಟೋಮ್ಯಾಟಿಕಲಿ ಅವ್ರ ಸಿಂಪ್ಟಮ್ಸ್ ಹೇಳೋದೇ ಬೇಡ ಆ್ಯಕ್ಚುಲಿ ಸಫರರ್ಸು. ಈ ಥರದೊಂದು ಪರಿಸ್ಥಿತಿ ಕಂಡು ಬಂದಾಗ ಆಟೋಮ್ಯಾಟಿಕಲಿ ಆ ಚಕ್ರಕ್ಕೆ ಸಂಬಂಧಪಟ್ಟಂಥ ಅಂಗಾಂಗ ಎಫೆಕ್ಟ್ ಆಗಿರುತ್ತೆ ಅಥವಾ ಆ ಚಕ್ರಕ್ಕೆ ಸಂಬಂಧಪಟ್ಟಂತಹ ಮಾನಸಿಕ ತೊಂದರೆ ಪಾಪಪ್ ಆಗ್ತಾ ಇರುತ್ತೆ. ಸೊ ಡೆಫಿನೆಟ್ಲಿ ಹೌದು, ಅನಾರೋಗ್ಯದ ಶಕ್ತಿ ದೇಹದಲ್ಲದೆ ಬೇರೆ ಜಾಗದಲ್ಲಿದ್ದಾಗ ಮಾನಸಿಕ ಕಾಯಿಲೆಗಳು ಅಥವಾ ಭಾವನಾತ್ಮಕ ಸಮಸ್ಯೆಗಳು ಬರೋ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ.
ಓಕೆ, ಶಾರದಾ ಅವರೇ, ನೀವು ಯಾವ ಸಮಸ್ಯೆಯಿಂದ ಬಳಲ್ತಾ ಇದ್ರಿ?
ನಂಗೆ ತುಂಬ ಹೊಟ್ಟೆ ನೋವು ಬರೋದು.
ಓಕೆ.
ಅದೊಂದು 7-8 ವರ್ಷದಿಂದ ಇತ್ತು. ಅದು ಸ್ಕ್ಯಾನಿಂಗ್ ಮಾಡಿದಾಗ ಅದು ನಾರ್ಮಲ್ ಅನ್ನಂತ ಬರೋದು, ಯಾವ ಪ್ರಾಬ್ಲಮ್ ಇರೋದು ಅಂತ. ಆಮೇಲೆ ಹೋಗಿ ಅಂದರೆ ಹೋಗಿ ಆ ಟೈಮ್ಗೆ ಒಂದು ಇಂಜೆಕ್ಷನು ಟ್ಯಾಬ್ಲೆಟ್ ತೊಗೊಂಡ್ರೆ ಆ ಟೈಮ್ಗೆ ಅದು ನಮಗೆ ನೋವು ಕಮ್ಮಿ ಆಗೋದು, ತಿರ್ಗಾ ಯಥಾ ಪ್ರಕಾರ ಹಾಗೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ಥರ ಮೇಡಮ್ ಒಂದು ಪ್ರೋಗ್ರಾಮ್ ನೋಡಿ ಮೇಡಮ್ಗೆ ಅಲ್ಲಿ ಹೋಗಿ ನಾವೂ ಟ್ರೀಟ್ಮೆಂಟ್ ತೊಗೊಂಡು ಇವಾಗ ನಾರ್ಮಲಾಗಿ
ಓಕೆ, ಅಂದರೆ ಎಷ್ಟೇ ಮೆಡಿಸಿನ್ಸ್ ತಗೊಂಡ್ರು ಕೂಡ ಕಮ್ಮಿ ಆಗ್ತಿರ್ಲಿಲ್ಲ.
ಕಮ್ಮಿ ಆಗ್ತಿರಲಿಲ್ಲ ಮೇಡಮ್ ನನಗೆ. ಆ ಟೈಮಿಗೆ ಮಾತ್ರ ಕಮ್ಮಿ ಆಗೋದು ಹೊರತಾಗಿ ನೆಕ್ಸ್ಟ್ ಆ ಟೈಮ್ ಬಿಟ್ಟು ಇದಾದಮೇಲೆ ತಿರ್ಗಿ ಅದೇ ಪ್ರಕಾರ ನನಗೂ ನೋವು.
ಹ್ಮ್ ಹ್ಮ್
ಮನೇಲಿ ಫುಲ್ಲು ಆ ಟೆನ್ಷನ್ಗೆ ನಮ್ಮ ಮನೇಲಿ ಎಷ್ಟು ಇದಾಗೋದು ಅಂದರೆ ಅಷ್ಟು ಇದು ಮಾಡೋದು ಮಾತ್ರ.
ಹ್ಮ್ ಹ್ಮ್
ಅಂದರೆ ನನಗೆ ಸಾಯೋಕ್ಕೂ ಹೋಗಿದ್ದೀನಿ ನಾನು, ಅಷ್ಟು ನೋವಿಗೆ, ತುಂಬ ನೋವಿತ್ತು ಮತ್ತು ನನಗೆ.
ಓಕೆ.
ಆ ನೋವು ತಡೆಯೋಕ್ಕಾಗದೆ ನಾನು ಹಂಗೂ ಮಾಡ್ಕೊಳಕ್ಕೆ ಹೋಗಿದ್ದೀನಿ.
ಹ್ಮ್ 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 ಸೊ ಪೂರ್ವಿ ಅವರೇ, ಈ ರೀತಿ ಸಮಸ್ಯೆಗೆ ಏನು ಹೇಳ್ತೀರಿ?
ಹೌದು,
ಅಂದರೆ ಎಲ್ಲವೂ ಸರಿ ಇದೆ ಅನ್ನೋದು ರಿಪೋರ್ಟ್ನಲ್ಲಿ ಬಂದರೂ ಕೂಡ ನಿರಂತರವಾಗಿ ಪೇನನ್ನು ಅನುಭವಿಸುವಂತಹದ್ದು, ತೀರಾ ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ಗೂ ಕೂಡ ಯೋಚನೆ ಮಾಡುವ ಲೆವೆಲ್ಗೆ ಹೋಗುವಂಥದ್ದು.
ಏನಾಗುತ್ತೆ ಅಂದರೆ ಈಗ ಯಾರೋ ಒಬ್ಬರು ಸಫರರ್ ಏನೋ ಕಾಯಿಲೆಯಿಂದ ಸಫರ್ ಆಗ್ತಾ ಇರುವಾಗ ಅನಿಸಿ ಅದು ನಾರ್ಮಲ್ ಬಂತು ಅಥವಾ ಅದನ್ನು ವ್ಯಾಲಿಡೇಟ್ ಮಾಡೋಕ್ಕಾಗ್ತಿಲ್ಲ ಅಥವಾ ಬೇರೆಯವ್ರು ನಂಬಕ್ಕಾಗ್ತಿಲ್ಲ, ಅದೇ ಹೇಗೆ ಈ ಥರ ಮಾತ್ರ ತೊಂದರೆ ಬಂದ್ಬಿಡುತ್ತಾ, ಈಗ ಮಾತ್ರ ಸಮಸ್ಯೆ ಆಗುತ್ತಾ ಅನ್ನೋ ಥರದ್ದು ಏನಾದರೂ ಆದರೆ ಅವ್ರು ಡೆಫಿನೆಟ್ಲಿ ಡಿಪ್ರೆಷನ್ಗೆ ಹೋಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಒಂದು ಅಲ್ಲಿ ವ್ಯಾಲಿಡೇಟ್ ಮಾಡೋಕ್ಕೆ ಯಾವುದು ವ್ಯಾಲಿಡ್ ಪ್ರೂಫ್ ಇರಲ್ಲ, ಇನ್ನೊಂದು ಈ ನಮ್ಗಿಲ್ದೇ ಇರೋ ಸಮಸ್ಯೆ ನಿಮ್ಗಿದೆಯಾ, ನಾವು ಅದೇ ಮನೇಲಿದ್ದೀವಿ, ಅದೇ ಥರ ಸರ್ಕಮ್ಸ್ಟೆನ್ಸಲ್ಲಿದ್ದೀವಿ ಅಂತ ಇನ್ನೊಂದು ಸ್ವಲ್ಪ ಸೊಸೈಟಿ ಕೂಡ ಡಿಗ್ರೇಡ್ ಮಾಡ್ತಾ ಇರುತ್ತೆ ಅಥವಾ ಹಾಸ್ಯಾಸ್ಪದವಾಗಿ ಅವ್ರಿಗೆ ಟೀಸ್ ಮಾಡೋದೆಲ್ಲ ಮಾಡ್ತಿರ್ತಾರೆ. So that dive into further depression. So she was definitely subject to something like that. And ಇದಲ್ಲದೆ ಇನ್ನೂ ಹಲವಾರು ಥರದ ಸಿಂಪ್ಟಮ್ಸ್ಗಳಾಗಬಹುದು. ಅಕಸ್ಮಾತು ದೇಹ ಹೊರತುಪಡಿಸು ಮನಸ್ಸಿನಲ್ಲಿ ಅಥವಾ ಆತ್ಮದಲ್ಲಿ ಏನಾದರೂ ಅನಾರೋಗ್ಯದ ಶಕ್ತಿ ಇದ್ದರೆ ಆಗ ಈ ಸಿಂಪ್ಟಮ್ಸ್ ಅಲ್ಲದೆ ಬೇರೆ ಸಿಂಪ್ಟಮ್ಸ್ಗಳು ಕೂಡ ತುಂಬ ನಿಗೂಢವಾದದ್ದು ಇರಬಹುದು. ಕೆಲವೊಂದು ಎಕ್ಸಾಂಪಲ್ಸ್ ಕೊಡ್ತೀನಿ. ಈಗ ವಿಪರೀತವಾದ ಅಗ್ರೆಷನ್ ಇರ್ಬೋದು, ಅಂದರೆ ಬಿಹೇವಿಯರಲ್ಲಿ ತುಂಬ shift, major drastic shift of behaviour patterns ಆಗೋದು, ಅಂದರೆ ತುಂಬ ಕೋಪ ಕೋಪ ಬರೋದು, ರೇಗಾಡೋದು, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೆಟ್ಟ ಕೆಟ್ಟ ಮಾತುಗಳನ್ನು ತುಂಬ ವಿಪರೀತವಾಗಿ ಸಡನ್ನಾಗಿ ಉಪಯೋಗಕ್ಕೆ ಶುರು ಮಾಡೋದು, ಒಂದು ಸ್ವಲ್ಪ ಏನಾದರೂ ಚೇಂಜಸ್ಸನ್ನು ಹೇಳಿದ್ರೆ ಸಾಕು ವಿಪರೀತವಾಗಿ ಕೋಪ ಬಂದು ಗಲಾಟೆ ಮಾಡೋಕ್ಕೆ ಹೋಗೋದು, ಆ ಥರ ಇರ್ಬೋದು. ಅಥವಾ ಅಡಿಕ್ಷನ್ಗೆ ಸಬ್ಜೆಕ್ಟ್ ಆಗೋಗ್ತಾರೆ ಎಷ್ಟೋ ಜನ. ಅನಾರೋಗ್ಯದ ಶಕ್ತಿ ಅಕಸ್ಮಾತು ನಮ್ಮ ದೇಹದಲ್ಲಿ ಹರಿತಾ ಇರುವಂತಹ ಆರೋಗ್ಯದ ಶಕ್ತಿನ ಬ್ಲಾಕ್ ಮಾಡ್ತಾ ಇದ್ರೆ ಅನಾರೋಗ್ಯಕರವಾದ ಹ್ಯಾಬಿಟ್ಸ್ಗೆ ಅವರು ಸಬ್ಜೆಕ್ಟೆಡ್ ಆಗ್ತಾರೆ ಯೂಶಲಿ. ಸೊ ಕುಡ್ತಕ್ಕಾಗಿರ್ಬೋದು ಅಥವಾ ಸಿಗರೇಟ್ ಸ್ಮೋಕಿಂಗ್ ಆಗಿರ್ಬೋದು. ಸುಮಾರು ಜನ ಅವರು ಅಡಿಕ್ಷನ್ಗೆ ಅವೇರ್ಫುಲ್ನೆಸ್ಸೇ ಇರೋಲ್ಲ, ಅಂದರೆ ಮಾಡ್ತಾ ಹೋಗ್ತಾರೆ, ಅದಾದಮೇಲೆ ಎಲ್ಲೋ ಫಿಸಿಕಲ್ ಬಾಡಿ ಮೇಲೆ ಏನೋ ಇಂಪ್ಯಾಕ್ಟ್ ಆದಾಗ ಅದನ್ನು ರೆಕ್ಟಿಫೈ ಮಾಡ್ಕೊಳಕ್ಕೆ ಬರ್ತಾರೆ. ಕೆಲವ್ರಿಗೆ ತುಂಬ ಕ್ಲಾರಿಟಿ ಇರುತ್ತೆ, ನಾನು ಇದರಿಂದ ಹೊರಗಡೆ ಬರಬೇಕು, I want to get rid of such a symptom ಅಂತ. ಬಟ್ ಹೇಗೆ ಬರೋದು ಗೊತ್ತಾಗ್ತಿರಲ್ಲ. ನಾಳೆಯಿಂದ ಕುಡಿಯಲ್ಲ, ನಾಳೆಯಿಂದ ಸಿಗರೇಟ್ ಸೇದಲ್ಲ, ಅಥವಾ ನಾಳೆಯಿಂದ ನಾನು ಈ ಥರ ಕೆಟ್ಟ ಆಲೋಚನೆಗಳು ಮಾಡಲ್ಲ, ತಪ್ಪು ಅಂತ ಅನ್ಸಿದ್ರು ಕಾನ್ಷಿಯಸ್ಲಿ ಅವ್ರು ಎಷ್ಟೇ ಮಂತ್ರ ಥರ ಚಾಂಟ್ ಮಾಡ್ಕೊಂಡ್ರು ಅಫರ್ಮೇಷನ್ಸು ಅವ್ರಿಗೆ ಹೀಲ್ ಆಗ್ತಾ ಇರಲ್ಲ. ಇನ್ನು ಕೆಲವರು ಅನ್ವಾಂಟೆಡ್ ಟಾಕಿಂಗ್ ಮಾಡ್ತಾರೆ, ಅಂದರೆ ಸೆಲ್ಫ್ ಟಾಕಿಂಗ್ ಮಾಡೋದಾಗಿರ್ಬೋದು, ಅಥವಾ ಏನಾದರೂ ಕೆಲಸ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳು ಮಾಡ್ಕೊಂಡ್ಬಿಡ್ಬೇಕು, ಇಲ್ಲ ಅನ್ವಾಂಟೆಡ್ ಆ್ಯಕ್ಷನ್ಸ್ ಮಾಡ್ತಾರೆ. ಏನಾದರೂ ಆರಾಮಾಗಿ ಕೆಲಸ ಮಾಡೋಕ್ಕಿಂತ ಮುಂಚೆ ಇಷ್ಟು ಆ್ಯಕ್ಷನ್ಸ್ ಮಾಡಿಬಿಡ್ತೀನಿ, ಅವಾಗ ಸಮಾಧಾನ ಅನ್ಸುತ್ತೆ ಅನ್ನೋ ಥರ ಆಗಿರ್ಬೋದು. ಸೊ not just physical, ಈಗ ಶಾರದಾ ಅವ್ರಿಗೆ ಫಿಸಿಕಲಿ ನೋವಾಗ್ತಾ ಇತ್ತು, ಅದನ್ನು ಟೆಸ್ಟ್ ಮಾಡಿಸ್ಕೊಂಡ್ರು, ನಾರ್ಮಲ್ ಬರ್ತಾ ಇತ್ತು, 7 ವರ್ಷ ನೋವನ್ನು ಅನುಭವಿಸಿದ್ದಾರೆ. ಅಕ್ಯೂಟ್ ಪೇನ್ ಕಿಲ್ಲರ್ಸ್ ತೊಗೊಂಡಾಗ ಕಮ್ಮಿ ಅನ್ಸುತ್ತೋ, ಇನ್ನೊಂದು ಸ್ವಲ್ಪ ಅವರಲ್ಲಿ ಮತ್ತೆ ಬರ್ತಾ ಇತ್ತು ಇತ್ಯಾದಿ ಹೇಳಿದ್ರು. ಆ ಥರ ಮಾನಸಿಕವಾಗಿ ಕೂಡ ಜನ ಸಫರ್ ಮಾಡೋರು ಇದ್ದಾರೆ. ಸೊ ಮೆಡಿಕಲಿ ಅದು ಡಯಾಗ್ನೋಸ್ ಆಗಿ ಫಿಸಿಕಲ್ ಬಾಡಿ ಇದ್ರೆ definitely yes, they can be treated very well through medical science. But ಅಲ್ಲೂ ಕೂಡ ರಿಜೆಕ್ಟ್ ಆಗಿರೋರು ಸುಮಾರು ಜನ ಇದ್ದಾರೆ.
ಓಕೆ.
ಅವರಿಗೆ ಸೂಕ್ತವಾಗಿ ಅವರ ಮನಸ್ಸಿನ ಮೂಲಕನೇ ಪರಿಹಾರ ಕೊಡೋಕ್ಕೆ ಸಾಧ್ಯ ಇದೆ. ಯಾಕಂದರೆ ಇಲ್ಲಿ ಸಮಸ್ಯೆ ಬಾಡಿಲಿರಲ್ಲ, ಆತ್ಮದಲ್ಲಿರುತ್ತೆ ಅಥವಾ ಭಾವನೆಗಳಿರುತ್ತೆ ಅಥವಾ ಒಳ ಮನಸ್ಸಲ್ಲಿರುತ್ತೆ. So we'll have to get into the relevant root cause to rectify it.
So Sharada ಅವರೇ, ಹೀಲಿಂಗ್ ಚಿಕಿತ್ಸೆಯನ್ನು ತಗೊಂಡ ನಂತರ ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಿದೆ?
ಈಗ ಆ ನೋವೇ ಇಲ್ಲ ನನಗೆ, ಆ ನೋವೇ ಅನ್ನೋದೇ ಇಲ್ಲ ನನಗೆ.
ಹಾಂ.
ಅಷ್ಟು ನಾರ್ಮಲ್ ಆಗಿದ್ದೀನಿ, ಅಷ್ಟು ಫ್ರೀ ಆಗಿದ್ದೀನಿ. ಮನೇಲೂ ಅಷ್ಟೇ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀವಿ ನಾವೆಲ್ಲ. ಈಗ ಫಸ್ಟ್ ಮುಂಚೆ ನನಗೆ ಸಖತ್ ಕೋಪ ಬರೋದು, ಆ ನೋವಿಗೆ ನನಗೆ ಏನು ಮಾಡ್ತಿದ್ದೀನಿ ಏನು ಮಾತಾಡ್ತೀನಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಇದಾಗೋದು.
ಹ್ಮ್ ಹ್ಮ್
ಈಗಿಲ್ಲ ಮೇಡಮ್, ಎಲ್ಲ ನಾರ್ಮಲ್ ಆಗಿದ್ದೀನಿ ಮೇಡಮ್. ನಾವೀಗ ಫುಲ್ ಇದಾಗಿದೆ.
ಹ್ಮ್ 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 ಹ್ಮ್
ನಮಗೊಂದು ಇದು ಕೊಟ್ಟಿದ್ದಾರೆ, ನಾವು ಇದು ಮಾಡ್ಕೊಳ್ತಾ ಇದ್ದೀವಿ, ಆದ್ದರಿಂದ ನಮಗೆ.
ಓಕೆ. ಸೊ ಪೂರ್ವಿ ಅವರೇ, ಈ ಒಂದು ಹೀಲಿಂಗ್ ಪ್ರೋಸೆಸ್ ಏನಿದೆ ಅಥವಾ ಚಿಕಿತ್ಸೆ ಏನಿದೆ, ಇದನ್ನ ಸೈಂಟಿಫಿಕಲಿ ವ್ಯಾಲಿಡೇಟ್ ಮಾಡಬಹುದಾ?
ಈಗ ಸುಮಾರು ಜನಕ್ಕೆ ಒಬ್ಬ ಮನುಷ್ಯನ ಸೆಮಿ ಸ್ಲೀಪ್ ಸ್ಟೇಟಲ್ಲಿಟ್ಟು ಅಥವಾ ಅವರ ಒಳಮನಸ್ಸಿನ ಮೂಲಕ ಟ್ರೀಟ್ ಮಾಡ್ತೀವಿ ಅಂದರೆ, ಇದು ಮೆಸ್ಮರಿಸಮು, ಇದೇನೋ ಇದು ಆ ಥರ ಈ ಥರ ಅಂತ ಅಂದ್ಕೊಳ್ತಾರೆ. ಬಟ್ ಅದರ ಹಿಂದೆ ಎಷ್ಟು ಪ್ರೊಫೌಂಡ್ ಸೈನ್ಸ್ ಇದೆ ಅನ್ಫಾರ್ಚುನೇಟ್ಲಿ ತುಂಬ ಜನ ಗೊತ್ತಿಲ್ಲ. Maybe because some people are misusing it also.
ಹ್ಮ್ ಹ್ಮ್
ಅದನ್ನು ಕಂಪ್ಲೀಟಾಗಿ ನಾನು ಆ ಥರ ನಮ್ಮದೇ ಇರೋರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, because ಅವರಿಗೆ ಸಂಪೂರ್ಣವಾದ ಮಾಹಿತಿ ಆ ಸೈನ್ಸ್ ಬಗ್ಗೆ ಅಥವಾ ಒಳಮನಸ್ಸಿನ ಬಗ್ಗೆ ಗೊತ್ತಿರಲ್ಲ.
ಸೊ ಇದು ಸೈಂಟಿಫಿಕ್ ಆಗಿ ಕೂಡ ಡೆಫಿನೆಟ್ಲಿ ವ್ಯಾಲಿಡೇಟ್ ಆಗಿದೆ. ನಮ್ಮ ದೇಹದಲ್ಲಿರುವಂಥ ಪ್ರಾಣಶಕ್ತಿಯ ಫ್ಲೋವನ್ನು ವ್ಯಾಲಿಡೇಟ್ ಮಾಡಿದ್ದಾರೆ scientific state of the art ಮಷಿನರಿಯಿಂದ. ಎಷ್ಟು ಪ್ರಮಾಣದಲ್ಲಿ ಯಾವಾಗ ಯಾವಾಗ ಯಾವ ಥಾಟ್ ಪ್ರಾಸೆಸ್ ಬಂದಾಗ ಎಷ್ಟೆಷ್ಟು ಎನರ್ಜಿ ಹರಿಯುತ್ತೆ, ನೆಗೆಟಿವ್ ಎನರ್ಜಿ ಇಂಪ್ಯಾಕ್ಟ್ ಆದಾಗ ಎಷ್ಟು ಪ್ರಾಣಶಕ್ತಿ ಡಿಪ್ಲೀಟ್ ಆಗುತ್ತೆ, ನೆಗೆಟಿವ್ ಥಾಟ್ಸ್ ಇದ್ದಾಗ ಎಷ್ಟು ಪ್ರಾಣಶಕ್ತಿ ಡಿಪ್ಲೀಟ್ ಆಗುತ್ತೆ, ಅದು ಕೂಡ ವ್ಯಾಲಿಡೇಟ್ ಆಗಿದೆ. ಈಗ ಒಬ್ಬ ಮನುಷ್ಯನನ್ನು ನಾವು ಉನ್ಮಾದ ಸ್ಥಿತಿ ಅಥವಾ semi sleep state, trance state ಕರ್ಕೊಂಡು ಹೋದಾಗ ನಮ್ಮ ದೇಹದಲ್ಲಿ ಯಾವ ರೀತಿ ಆರೋಗ್ಯಕರ ಶಕ್ತಿ ಇದೆ ಅಥವಾ ಅನಾರೋಗ್ಯಕರ ಶಕ್ತಿ ಇದೆ ತುಂಬ ಸೂಕ್ತವಾಗಿ ಗೊತ್ತಾಗುತ್ತೆ. ಅಂದರೆ ಸರಿಯಾದ ಪ್ರಮಾಣದಲ್ಲಿ ಆರೋಗ್ಯಕರವಾದ ಶಕ್ತಿ ಇದೆಯಾ ಅಥವಾ ಅನಾರೋಗ್ಯಕರವಾಗಿ ಡಿಪ್ಲೀಷನ್ ಆಫ್ ಎನರ್ಜಿ ಇದೆಯಾ ಕ್ಲೀನಾಗಿ ಕಂಡು ಬರುತ್ತೆ ನಮ್ಮ ಒಳ ಮನಸ್ಸಿಗೇನೆ. ಅಥವಾ ಇಲ್ಲಿ ಹೆಲ್ತ್ ಎನರ್ಜಿ ಇದ್ದರೆ, ಅನಾರೋಗ್ಯಕರ ಶಕ್ತಿ ಇದ್ದರೆ, ಬ್ಲಾಕೇಜಸ್ ಎನರ್ಜಿಲಿದ್ದರೆ ಅದು ಕೂಡ ಆ ಮನುಷ್ಯನನ್ನ ಒಂದು ಉನ್ಮಾದ ಸ್ಥಿತಿಗೆ ಅಥವಾ ಸೆಮಿ ಸ್ಲೀಪ್ ಸ್ಟೇಟಿಗೆ ಇಟ್ಟಾಗ ಕ್ಲೀನಾಗಿ ಕಂಡು ಬರುತ್ತೆ. ಇದನ್ನು ಹೇಗೆ ನಾವು ನಂಬೋದು ಸೈಂಟಿಫಿಕ್ ಆಗಿ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದಾಗೆ ಸೈಂಟಿಫಿಕ್ ಮಷಿನರಿಯಿಂದ ಇದನ್ನು ವ್ಯಾಲಿಡೇಟ್ ಮಾಡಿದ್ದಾರೆ ಸೈಂಟಿಸ್ಟ್ಗಳೇನೆ. ನಮ್ಮ ಬೆರಳಿನ ಸುತ್ತ ಇರುವಂಥ ಪ್ರಾಣಶಕ್ತಿಯನ್ನು ಕ್ಯಾಪ್ಚರ್ ಮಾಡಿ ಎಷ್ಟು ಪ್ರಮಾಣದಲ್ಲಿ ಲೈಫ್ ಫೋರ್ಸ್ ಎನರ್ಜಿ ಬಯೋಫೀಲ್ಡ್ ಇದೆ ಅನ್ನೋದನ್ನು ನೋಡಬಹುದು. ನೀವಿಲ್ಲಿ ನೋಡ್ಬೋದು, ಒಬ್ರೊಬ್ರದ್ದು ಒಂದೊಂದು ಥರ ಇದೆ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಣುತ್ತೆ, ಇಲ್ಲಿ ಕ್ಷೀಣವಾಗಿ ಕಾಣುತ್ತೆ. ಈ ರೀತಿ ಯಾವ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ಆರೋಗ್ಯದ ಶಕ್ತಿ ಇದೆ ಕಂಡುಬರುತ್ತೆ. ಒಬ್ಬ ಮನುಷ್ಯನಿಗೆ ಅನಾರೋಗ್ಯಕರ ಸ್ಥಿತಿಗೆ ಹೋದಾಗ ಹೇಗೆ ಡಿಪ್ಲೀಷನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲಿ there is one faint flow of ಪ್ರಾಣಶಕ್ತಿ ಅಥವಾ ಎನರ್ಜಿ.
ಹ್ಮ್ ಹ್ಮ್
ಸೊ ಅನಾರೋಗ್ಯಕರ ಶಕ್ತಿಗೆ ಹೋದಾಗ ಅದು ಕ್ಷೀಣ ಆಗೋದು ಕೂಡ ಕಂಡು ಬಂದಿದೆ. ಇದು ಡಯಾಗ್ರಾಮ್ ಅಲ್ಲ, it is a scientific report. ಹೇಗೆ ಎಕ್ಸ್ರೇ ಸ್ಕ್ಯಾನಿಂಗ್ ಇತ್ಯಾದಿ ಇರುತ್ತೋ ಆ ಥರ ಇಲ್ಲಿ ನೋಡ್ಬೋದು ನೀವು.
ಓಕೆ
ರೆಡ್ಡಿಶ್ ಇದು ಇಲ್ಲಿ ಹೆಲ್ತ್ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಒಬ್ಬ ಡ್ರಗ್ ಅಡಿಕ್ಟ್ ಆಗಿರ್ಬೋದು ಅಥವಾ ಒಬ್ಬ ದೈಹಿಕವಾಗಿ ಕಾಯಿಲೆಗೆ ಸಫರ್ ಆಗಿರೋ ಆಗಿರ್ಬೋದು, ಈವನ್ ಮಾನಸಿಕವಾಗಿ.
ಓಕೆ
ಅಂದರೆ ನಾವು ಸ್ಕ್ಯಾನಿಂಗ್ ಎಕ್ಸ್ರೇ ಮಾಡಿದಾಗ ಮನಸ್ಸಲ್ಲಿರೋ ಕಾಯಿಲೆ ಕಾಣಲ್ಲ.
ಹ್ಮ್
ಬಟ್ ಇದರಲ್ಲಿ ಮನಸ್ಸಲ್ಲಿರುವಂಥ ಕಾಯಿಲೆಗಳನ್ನು ಕೂಡ ಸೂಕ್ತವಾಗಿ ಕಂಡುಹಿಡಿಯೋಕ್ಕೆ ಸಾಧ್ಯ ಇದೆ. ಇನ್ಫ್ಯಾಕ್ಟ್ ಸಿಂಪ್ಟಮ್ ಹೇಳದೇ ಇದ್ರು ಇದೇ ಪ್ರಮಾಣದಲ್ಲಿ ಇಷ್ಟೇ ರೀತಿಯಲ್ಲಿ ಇದೆ ಅನ್ನೋದನ್ನು ಕೂಡ ವ್ಯಾಲಿಡೇಟ್ ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ, ಎಸ್, ಈ ಕುರಿತಾಗಿ ನಿಮ್ಮ ಜೊತೆ ಇನ್ನಷ್ಟು ಚರ್ಚೆನ ನಾನು ಮತ್ತೆ ಮುಂದುವರಿಸ್ತೀನಿ. ಸೊ ವೀಕ್ಷಕರೇ, ಚರ್ಚೆ ಮುಂದುವರಿಯುತ್ತೆ, ಆದರೆ ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್.